ಕಾಗವಾಡ ತಾಲೂಕಿನಲ್ಲಿ 24-25ನೇ ಸಾಲಿನ 2ನೇ ತ್ರೈಮಾಸಿಕ ಕೆಡಿಪಿ ಸಭೆ. ಶಿಕ್ಷಣ, ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿ: ಶಾಸಕ ರಾಜು ಕಾಗೆ. ಕಾಗವಾಡ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ರಸ್ತೆ, ಶಿಕ್ಷಣ, ಆರೋಗ್ಯ, ಅಂಗನವಾಡಿ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಒಟ್ಟಾಗಿ ಶ್ರಮಿಸಬೇಕೆಂದು ಅಧಿಕಾರಿಗಳಿಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಹಾಗೂ ಶಾಸಕ ರಾಜು ಕಾಗೆ ಸೂಚನೆ ನೀಡಿದರು. ಅವರು ಗುರುವಾರ ದಿನಾಂಕ 28ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಮಟ್ಟದ 2024-25ನೇ ಸಾಲಿನ 2ನೇ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಅಧಿಕಾರಿಗಳು ಬರುವ ಅಧಿವೇಶನದ ಒಳಗೆ ತಮ್ಮ ತಮ್ಮ ಇಲಾಖೆಯಲ್ಲಿನ ಬೇಡಿಕೆಗಳನ್ನು ಪಟ್ಟಿ ಮಾಡಿ ನನಗೆ ವರದಿ ನೀಡಬೇಕು. ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನದಲ್ಲಿ ಸಂಬಂಧಿಸಿದ ಸಚಿವರನ್ನು ಭೇಟಿ ಮಾಡಿ ಅನುದಾನವನ್ನು ಬಿಡುಗಡೆ ಮಾಡಿಸಲಾಗುವುದು ಎಂದರು. ಮೊನ್ನೆ ಸಂಭವಿಸಿದ ಬೆಂಕಿ ಅವಘಡದಲ್ಲಿ ಸುಮಾರು ರೈತರು ಕಬ್ಬಿನ ಬೆಳೆ ನಾಶವಾಗಿದೆ. ಇದಕ್ಕೆ ಹೆಸ್ಕಾಂ ಇಲಾಖೆ ಕಾರ್ಖಾನೆಗಳು ಅವರು ದರದಲ್ಲಿ ಕಡಿತ ಮಾಡುತ್ತಿದ್ದು, ಅದನ್ನು ಹೆಸ್ಕಾಂ ಇಲಾಖೆ ಕಡಿತ ಮಾಡಿರುವ ಹಣವನ್ನು ರೈತರಿಗೆ ನೀಡಬೇಕೆಂದು ಹೆಸ್ಕಾಂ ಅಧಿಕಾರಿಗಳಿಗೆ ಸೂಚಿಸಿದರು. ಶಾಲೆಗಳಲ್ಲಿ ಮೊಟ್ಟೆ ತಿನ್ನುವ ಮಕ್ಕಳಿಗೆ ಮೊಟ್ಟೆ ಮತ್ತು ಮೊಟ್ಟೆ ತಿನ್ನದ ಮಕ್ಕಳಿಗೆ ಶೇಂಗಾ ಚಿಕ್ಕಿ ನೀಡಬೇಕು, ಮೊಟ್ಟೆ ಕಡ್ಡಾಯ ಬೇಡ ಎಂದು ಸೂಚಿಸಿದರು. ಸಾರ್ವಜನಿಕರು ನಮ್ಮ ಬಳಿ ಬಂದು ಗ್ರಾಮಗಳಲ್ಲಿ ಪ್ರವೇಶ ದ್ವಾರ ಹಾಗೂ ಗುಡಿ ಗುಂಡಾರಗಳಿಗೆ ಅನುದಾನ ಕೇಳದೆ ಸರ್ಕಾರಿ ಶಾಲಾ ಕಟ್ಟಡ, ಅಂಗನವಾಡಿ ಕಟ್ಟಡ, ಶೌಚಾಲಯ, ರಸ್ತೆಗಳಿಗೆ ಅಭಿವೃದ್ಧಿಗೆ ಅನುದಾನ ಕೇಳಬೇಕು. ಆಗ ಮಾತ್ರ ಗ್ರಾಮಗಳ ಅಭಿವೃದ್ಧಿಯಾಗಲು ಸಾಧ್ಯವೆಂದು ಹೇಳಿದರು.
ಮತ್ತೆ ಇಲ್ಲಿ ಸ್ಕೂಲ್ ಬಿಲ್ಡಿಂಗ್ಗಳು ಇವು ಹಳಿವಿದಾವಲ್ಲ, ಅವತ್ತು ಹೊಸ ಮಾಡಲ ಬಿಲ್ಡಿಂಗ್ಗಳು ಎಲ್ಲ ಒಂದು ಲಿಸ್ಟ್ ಮಾಡಿರಿ ನೀವು. ಈಗ ನಮ್ಮ ಉಗಾರದಾಗ ಫಾರ್ ಎಕ್ಸಾಂಪಲ್ ಅದು ಹಳಿ ಬಿಲ್ಡಿಂಗ್ ನಾಲ್ಕು ಅಂತ ಸಾಲಿ ಅದ, 50 ವರ್ಷ ಬಿದ್ದಿದೆ ಅಲ್ಲಿ. ಅವೆಲ್ಲ ಬಿಲ್ಡಿಂಗ್ಗಳು ಮೆತ್ತಿ ಅದು ಮ್ಯಾಗಿನ ಬಿಲ್ಡಿಂಗ್ ಉಳಿದ ತೆಳಗೆಲ್ಲ ಚಲೋ ಐತಿ, ಗಾಡಿಗಳು ಚಲೋ ಇದಾವೆ. ಹಂಚ ಗಿಂಚ ಎಲ್ಲ ತೆಗೆದು ಪತ್ರೆಗಳು ಕೆಲವು ಹಾಕಿದೆವು. ಯಾಕಂದ್ರೆ ನಾವು ಸ್ಲ್ಯಾಬ್ ಮಾಡ್ಬೋದು. ಅದು
ಅಂತ ಒಂದು ಲಿಸ್ಟ್ ಮಾಡ್ಕೊಡ್ತೀವಿ.
ಲಿಸ್ಟ್ ಮಾಡ್ರಿ, ಎಲ್ಲ ಲಿಸ್ಟ್ ಮಾಡ್ರಿ ಯಾವ್ಯಾವ್ದವು.
ಈಗ ನೀವು ಮಾಡಿ
ನೀವು ಕೊಡಂಗಿಲ್ಲ, ನಮ್ಮ ಮಾಹಿತಿಗೆ ಬರಂಗಿಲ್ಲ. ನಾನು ಊರಾಗಿದ್ರು ನಾ ಹೇಳಿನಪ್ಪ ಇಲ್ಲ.
ಇಲ್ಲ ಸರ್.
ಉಳಿದು ಊರ್ದು ಹೆಂಗ್ ಗೊತ್ತಾಗಬೇಕು?
ಒಂದು ಲಿಸ್ಟ್ ಕಡೆ ಸರ್, ಇವ್ರ ಕಡೆ ಐತಿ.
ನೋಡ್ರಿ, ಅಂತಾವ್ ಯಾವ್ಯಾವ ಶಾಲೆಗಳಿದಾವೆ ಎಲ್ಲಾ ಹಳ್ಳಿಗಳಲ್ಲಿ ಸ್ಕೂಲ್ ಬಿಲ್ಡಿಂಗ್ಗಳು ಸುಸಜ್ಜಿತವಾಗಿ ಸ್ಕೂಲ್ ಬಿಲ್ಡಿಂಗ್ ಆಗ್ಬೇಕು ಅನ್ನೋದು.
ಎಲ್ಲ.
ಮತ್ತು ಸರ್ಕಾರ ಶಿಕ್ಷಣ, ಆರೋಗ್ಯ, ಡ್ರಿಂಕಿಂಗ್ ವಾಟರ, ಸಂಪರ್ಕ ರಸ್ತೆ, ನೀರಾವರಿ ಯೋಜನೆಗಳ, ಕರೆಂಟ ಇದನ್ನ ಬಿಟ್ಟು ಮತ್ತೆ ಏನೇನೋ ಮಾಡೋದಕ್ಕಿಂತ ಇದು ಇಂಥವು ಮಾಡಿಸೋದಿಲ್ಲ.
ಈಗ ತಗೊಂಡ್ರಿ ಸರ್ ಉಗಾದಿ.
ಟ್ರಾನ್ಸ್ಫಾರ್ಮರು ಇದು ವೈರ್ ಜೋತಾಡಿ ಕಿಡಿ ಮುಟ್ಟಿ ನಿಜವಾಗ್ಲೂ ಆಗಿದ್ದಂತೂ ಇದರಿಂದ ನಾನು ಸರ್ ಪವರ್ ಸಪ್ಲೈದಿಂದನೇ ಆಗ್ಯದ ಸರ್. ಅದಕ್ಕೆ ನಾನು ಈಗಾಗಲೇ ಅಲ್ಲಿ ಏನು ಮಾಡ್ಬೇಕಾಗಿತ್ತು ಕೆಲಸಗಳನ್ನೆಲ್ಲ ಮಾಡಕ್ಕೆ ಹೇಳಿದ್ದೀನಿ ಸರ್. ಕಮ್ಮಿ ಒಂದು 15 ಕಂಬದ ವಯರ್ ಜಗ್ಬೇಕು ಸರ್ ಅವರು, ಒಂದು 10 ಕಂಬನ ಹಾಕಂತ ಹೇಳಿದ್ದೀನಿ ಸರ್.
ಕಾಂಪೆನ್ಸೇಷನ್ ಏನು ಮಾಡೋರು?
ಕಾಂಪನ್ಸೇಷನ್ ಏನು ಕಬ್ಬು ಹೋಗಿದಲ್ಲ ಸರ್, ಅವ್ರದ್ದೇನು ಶಾರ್ಟೇಜ್ ಏನಾಗ್ಯದ ಅದ್ರದ್ದು ಕೊಡೋ ವ್ಯವಸ್ಥೆ ಮಾಡಿ.
ಶಾರ್ಟೇಜ್ ಮಾಡಂಗಿಲ್ಲ ಅವ್ರ. 1 ರೂಪಾಯಿದಾಗ 75 ರೂಪಾಯಿ ಕೊಡ್ತಾರ ಅವರು.
ಹೌದು,
25 ರೂಪಾಯಿ ಕೊಡಂಗಿಲ್ಲ ಸುಟ್ಟ ಕಬ್ಬಿಗೆ. 25 ರೂಪಾಯಿ ನೀವು ಕೊಡ್ರಿ.
ನಾವು ಕೊಡ್ತೀವಿ, ಅದು ನಾವು ಅದನ್ನು ಕೊಡ್ತೀವಿ ಸರ್, ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಎಷ್ಟು ಜನರದ ಕಬ್ಬು ಸುಳಿದಿ ಫಲ ಕರೆಕ್ಟಾಗಿ ಆಗ್ಬೇಕ.
ಇಲ್ಲ ಸರ್, ಈಗಾಗಲೇ ನಾನು ಭಾಳ ಈಗ ಬಂದಾಗಿಂದ ರೆಕಾರ್ಡ್ ಸಿಗ್ತದೆ
ಆ ಫ್ಯಾಕ್ಟ್ರಿ ನಿಮ್ಗೆ ರೆಕಾರ್ಡ್ ಸಿಗ್ತೈತಿ. ಫ್ಯಾಕ್ಟ್ರಿ ಒಳಗ ನಮ್ಗೆ ಎರಡು ಕಬ್ಬು ಸುಟ್ಟದ್ ಹೋಗೈತಿ, ರೆಕಾರ್ಡ್ ಸಿಗ್ತೈತಿ. ಯಾವ ಫ್ಯಾಕ್ಟ್ರಿ ಕಳ್ಸಿದ್ರ ಅದನ್ನೆಲ್ಲ
ಮೂರು ಫ್ಯಾಕ್ಟ್ರಿಗಳು.
ಎಲ್ಲ
ಸರ್. ಅವ್ರು 4-5 ಫ್ಯಾಕ್ಟ್ರಿ ಕೊಟ್ಟಿದ್ದಾರೆ ಸರ್ ಸಾಹೇಬರು.
ಇಲ್ಲ, ಶಿವಮೊಗ್ಗ ಕಾಗವಾಡ ಫ್ಯಾಕ್ಟ್ರಿ ಹೋಗ್ತೀವಿ ಸರ್.
ನೀವು ಹಿಂಗೆ ಮಾಡಿ ಮತ್ತೊಂದು ಅದನ್ನ ಒಂದು ಏ ತಡಿಯಪ್ಪ, ಏ ನಡಿಯ ಹೊರಗ. ಮತ್ತೊಂದು 2 ವರ್ಷ ಆದ್ಮೇಲೆ ಕೊಡ್ತಾರ ಅದನ್ನು, ತಿರುಗಿ ಕೊಡ್ತಾರ ಅದನ್ನ, ಇಟ್ಕೊಳಂಗಿಲ್ಲ ಅವ್ರು ಸುಟ್ಟದ ಕೊಡ್ತಾರಲ್ಲ.
ಹೌದು ಸರ್. ಇಲ್ಲ, 25%
ಏ ಕೊಡ್ತಾರ, ಸುಟ್ಟದ ಕಬ್ಬು ಕೊಡ್ತಾರಲ್ರಿ, ಕೊಡಂಗಿಲ್ಲ.
25% ಇಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್, ಎಲ್ಲಿ ಮುಟ್ಟಿಲ್ಲ ಸರ್.
ಕೊಡಂಗಿಲ್ಲ, ಕೊಡಂಗಿಲ್ಲ. ಕೊಡಂಗಿಲ್ಲ ಸರ್.
ಏನ್ರಿ ನನಗೆ ಯಾಕೋ ನನ್ನ ಗಮನಕ್ಕೆ ಬಂದಿಲ್ಲ.
ಕೊಡಂಗಿಲ್ಲ. ಇಲ್ಲ ಇಲ್ಲ ಸರ್, ಕೊಡುದಿಲ್ಲ.
20 to 25.
ಕೊಡಂಗಿಲ್ಲ.
ಆಯ್ತಾ, ಹಿಂಗ್ ಮಾಡ್ರಿ, ಎಲ್ಲಾ ಫ್ಯಾಕ್ಟ್ರಿ ಸುಟ್ಟದ ತನಕ ರೆಕಾರ್ಡ್ ಇದೆ, ಯಾವ ಯಾವ ಫ್ಯಾಕ್ಟ್ರಿ ಹೋಗೈತಿ ಅವ್ರದ್ದು ರೆಕಾರ್ಡ್ ತಗೊಂಡು ಅವ್ರಿಗೆ ಅದ 25% ಏನು ಕಟ್ಟದ 24% ನೀವು ಕೊಟ್ಬಿಡಿ.
ಎಸ್, ಕೊಡ್ತೀವಿ ಕೊಡ್ತೀವಿ.
ಓಕೆ, that's all. ನಮಸ್ಕಾರ ನಮಸ್ಕಾರ. ಈಗ ಏನಾಗಿದೆ ನಿಮ್ದು ಮುರುಗುಂಡಿ ಹಿಡ್ದ ಈಗ ನಿಮ್ಮದು ನೀವು ಬಾರ್ಡ್ರ್ ಮಟ್ಟ ಎಲ್ಲಿ ಎಷ್ಟು ಮಾಡ್ತೀರಿ ಮಾಡ್ರಿ ಅದನ್ನ. ಈಗ ನಮ್ಮಲ್ಲಿ ಎಲ್ಲ ಇವ ಕಬ್ಬು ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭ ಆಗೋದ್ರಿಂದ ಕಬ್ಬು ಸಾಗಾಣಿಕೆ ಮಾಡಲಿಕ್ಕೆ ಅವ್ರ ರಸ್ತೆ ತೆಗ್ದು ಬಿದ್ದು ಜನರಿಗೆ ರಸ್ತೆಗಳು ಅದು ಪಾಟ ಬರುದು, ಗಾಡಿ ಬೀಳುದ, ಕಬ್ಬಿನ ಟ್ರಾಕ್ಟರ್ ಬೀಳುದ ಆಗದವು. ಮುರುಗುಂಡು ಹಿಡ್ಕೊಂಡು ಪೂರ್ತಿ ಕಾಗವಾಡ ಮಠ ಸಾಹೇಬ್ರ, ಕಾಗವಾಡ ಎಲ್ಲ ಮುಗಿಸ್ರ ಅದನ್ನ. ಯಾಕಂದ್ರೆ ನಮ್ಗೆ ಈಗ ಇವ್ರ ಪೀರಿಯಡ್ ಬಿಡೋರು ನಮ್ಮ ಈಗ ನಾ ಕೆಡಿಪಿ ಮೀಟಿಂಗ್ದಾಗ ಇದೀನಿ, ಅದು ನಿಮ್ಗೆ ಅದ ನೀವೇ ಮಾಡ್ಬೇಕಾದೈತಿ. ಅದು ನಮ್ಮ ನೀವೇನಾದ್ರು ಯಾವಾಗ ಮಾಡ್ತೀರಿ ಮಾಡ್ರಿ ನೋಡ್ರಿ, ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಈಗ ಗಾಡಿಗಳು ಸುಸೂತ್ರವಾಗಿ ಹೋಗ್ಬೇಕು, ಸುಸೂತ್ರವಾಗಿ ಬರುವಂಗ ಸೈಡ್ ಸೈಡ್ ಬೋತ್ ಬಾರ್ಡರ್ ತುಂಬ್ಕೊಳ್ಳೋದು ಅದನ್ನ. ಅವು ಶೋಲ್ಡ್ರ್ ಏನಾಗಿ ಬಿಡದವ್ರಿ, ಅವು ಸೈಡ್ ಶೋಲ್ಡ್ರ ಎಲ್ಲ ತೆಗ್ಗಳು ಬಿದ್ದು ಅದ ಏನು ಮಾಡ್ರಿ ಅಪ್ಪೆಲ್ಲ JCBಲೇ ಬುಲ್ಡೋಸರ್ ಬಂದು ಸಫಾಯಿ ಮಾಡ್ಕೋರಿ. ಸಫಾಯಿ ಮಾಡ್ಕೊಂಡ್ರು ಎಷ್ಟೋ ಅನುಕೂಲ ಆಗೈತಿ ಅದು. ಅಲ್ರಿ, ನಾವು ರೋಡ್ ಅಲ್ಲಿ ರೊಕ್ಕ ದುಡ್ಡು ಮಾಡಿ ಹೊಯ್ಕೋತ ಗದ್ದಲ ಮಾಡಿ ಹಂಗೆ ಮಾಡಿ ತೊಗೊಂಬರುದಿಲ್ಲಿ. ಇದು ಜನ ಅವ್ರ ರಸ್ತೆಗಳು ಮಾಡ್ಲಾಕ್ ಬರುದಿಲ್ಲ ಅಂದ್ರೆ ಹೆಂಗ ಮತ್ತೆ ವರ್ಕ್ ಹೆಂಗ ಅವ್ರದ್ದೆಲ್ಲ?
ರೋಡ್ಗಳು ಎದ್ರ ಸಲುವಾಗಿ ಮಾಡೋದ? ಸುಮ್ಮನೆ ಫ್ಯಾಷನ್ ಸಲುವಾಗಿ ಏನಾದ್ರು ಬಟ್ಟೆ ಒರೆಸೋದೈತಿ.
ಇಲ್ಲ.
ರೋಡ್ಗಳ ಹಾದು ಹೋಗ್ಲಕ್ಕ ಜನರಿಗೆ ಅನುಕೂಲ ಸಲುವಾಗಿ ಒಂದು ನೀವು ವರ್ಷ ವರ್ಷ ಗಟ್ಟಲೆ ಆದ್ರೆ ನಾವು ಎಲ್ಲೋ ಒಂದು ಏನೋ ತಕರಾರು, ಎಲ್ಲ ಕಡೆ ತಕರಾರು ಇದಾವ್ರಿ. ಹಿಂಗಾಗಿ ಒಂದು ವಾಲಿಗೆ ಗೊತ್ತೈತಿ, ಮೊನ್ನೆ ಒಂದು 20-30 ಹಳ್ಳಿ ಮುಗಿಸಿದ್ವಿ ನಾನು ಅಲ್ಲಿ ಅವರು ಇಟ್ಟರೆ ರೋಡ್ಗಳು ಎಲ್ಲಿ ಹೋದಲ್ಲಿ ತಕರಾರುಗಳು ಇದಾವೆ. ಮತ್ತು ಅವು ತಕರಾರು ಎಲ್ಲ ಮಾಡ್ಕೋತ ಕೂತ್ರೆ ರೋಡ್ಗಳು ಆಗಂಗಿಲ್ಲ ಜಾಬ್. ಈಗ ಮೊನ್ನೆ 23 ಇರೋದ MLA fund ನಾವು ಇದುವರೆಗೆ 2 ಕೋಟಿ ಕೊಟ್ಟಿವಿ, 4 ಕೊಟ್ಟಿದ್ದೀವಿ.
ಕೊಡ್ತೀವಿ. ಹಾಂ,
ಅದ್ರ ಎಂತಕ್ಕೆ ಬಂದಾವ 4 ಹಾಂ MLA fund
MLA fund sir. MLA fund almost ಎಲ್ಲ ವರ್ಕ್ ನಾವು ಯಾವ್ಯಾವ ನೀವು ಕೊಟ್ಟಿವಿ ಸರ್. ರೋಡ್ ವರ್ಕ್ ಅಂತೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗಕ್ಕೆ ಬಂದವು ಸರ್. ಈಗ ಏನು ಹೊಸ ಮೊನ್ನೆ ಕೊಟ್ಟಿಲ್ಲ ಸರ್ ರೀಸೆಂಟ್, ಅವು ಏನೋ ಆಗಿಲ್ಲ ಸರ್.
ಅದು ಆಗಿಲ್ಲ. ಏನೋ ಪ್ರಪೋಸಲ್ದಾಗ ಅಪ್ರೂವಲ್ ಕೊಟ್ಟಿರ್ಕಿಲ್ಲ ನೀವು.
ಹಾಂ, ಇನ್ನು ಒಂದು ಮೊನ್ನೆ ಮೂರು ಬಂದವು ಸರ್, ಮೂರು ವರ್ಕ್ ಕೊಟ್ಟರು ಸರ್. ಉಳಿದು.
ಎಲ್ಲಿ ಮಾಡಿ ಒಂದು ಟೆಂಡರ್ದಾಗ ಐತೆ ಅಂದ್ರೆ ಇನ್ನೊಂದು 10 ವರ್ಷ ಟೆಂಡರ್ ಆದ ಬಳಿಕ ಅದನ್ನ ಆ ರೋಡ್ ಮಾಡ್ಲಿಲ್ಲ ಅಂದ್ರೆ ಗತಿ ಏನಿಗೆ?
ಹಾಂ ಸರ್.
ದಿನ ಪೇಪರ ಟಿವಿದಾಗ ಬರತ್ತದ.
ಸರ್
ಎಲ್ಲಿಂದ ಕಾಗವಾಡ ಹಿಡಿದ ಮುರುಗುಂಡಿ ಮಠ ಜನ ಸಾಯ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಸತ್ರು, ಆಮೇಲೆ ಅಧಿಕಾರಿಗಳು ಸತ್ರು ಅಂತ ಬರತ್ತೆ. ನಾವು ಸತ್ಯು, ನೀವು ಸತ್ಯು, ಏನದು ಪೇಪರ್ ಬಂದ್ರೆ ಅದು ನೋಡ್ಲಾಬೇಕಿಲ್ಲ. ಅವ್ರಿಗೆ ಹೇಳ್ರಿ, ನಾ ಮನೆ ಮಾತಾಡಿದೆ ನಾವು NHದವ್ರಿಗೆ ಏನನ್ನಿ, ನೀವು ಏನ್ರೆ ಮಾಡ್ರಿ ಓ ಮಾರಾಯ, ಆ ಪ್ಯಾಚ್ ವರ್ಕ್ ಮಾಡ್ಕೋರಿ.
ಎನ್ ಪ್ಯಾಚ್
ಈಗ ನಿಮ್ಮ ಮುಂದೆ ಹಾಟಿ ಮಾಡೋರ ಅದನ್ನ. ಅರೆ ಈ ಜನ ರಸ್ತೆಗೆ ಬಂದು ಸ್ಟ್ರೈಕ್ ಮಾಡಿದ ಬಳಿಕ ನೀವು ಎಚ್ಚರಿಕೆ ಆಗವ್ರೇನು? ಹಂಗೆಲ್ಲ ಆಗಲ್ಲ. ಅವ್ರಿಗೆ ಹೇಳ್ರಿ, ನೀವು ಮಾಡುವವ್ರು ಯಾವಾಗ ಮಾಡ್ತೀರಿ ಮಾಡ್ರಿ, ನಮ್ಗೇನಂತ ಪ್ರಾಬ್ಲಮ್ ಇಲ್ಲ. ಬಟ್ ಈಗ ಲಸ್ಟಲ್ಲಿ ಸರಿಯಾಗಿ ಇಟ್ಟಿಟ್ಟು ತೆಕ್ಕೊಳ್ಬಿದ್ರೆ ಗಾಡಿ ಆಕ್ಸಿಡೆಂಟ, ಬಸ್ಗಳು ನಮ್ಮ
ಕಾಗವಾಡ ಬಂದಾರ ಸರ್. ಹಾಕಂದ್ರೆ ಮತ್ತು ತುಂಬ್ತೇವೆ ಅವ್ರು ಎನ್ ಅವ್ರಿಗೆ ಹೇಳಿ ಸರ್, ಮತ್ತು ಹೇಳೋರು ಇವರು ಮಾತಾಡಿ ಸರ್ NH.
ಅದು ಮೊನ್ನೆ ಏನಾಯ್ತು ಸರ್, ಲಕ್ಕಿ ಕಬ್ಬಿನ ಟ್ರ್ಯಾಕ್ಟರ್ ಬಿತ್ತು ಸರ್. ಕಬ್ಬಿನ ಟ್ರ್ಯಾಕ್ಟರ್ ಬಿದ್ದು ನಾವು ಏನೇ ಮಾಡಪ್ಪ ಅಂತ, ಏ ನಿಮ್ಮ ತೆಗ್ಗ ತುಂಬಲಾರ್ದಕ್ಕೆ ಬಿದ್ದೈತೆ ಸಾಹೇಬ್ರ ಅದ. ಅದು ಎಷ್ಟಿದ್ದು 1 ಕಿಲೋಮೀಟರ್ ಗಟ್ಟಲೆ ಎಲ್ಲ ಪೇಪರ್ದಾಗ ಎಲ್ಲ ಟಿವಿ ಒಳಗೆ ಬರೋದು, ಕಿಲೋಮೀಟರ್ ಗಟ್ಟಲೆ ಅಲ್ಲಿ ನಿಂತು ಬಿಟ್ಟು ಸರ್. ಅದು
ನೋಡ್ರಿ, ಹೆಂಗೂ ಬಿದ್ರು ನಮ್ಮ್ಯಾಗ ಬರೋದು.
ನಮ್ಮ ಮ್ಯಾಗ ಬರೋದ ಸರ್.
ಈಗ ಒಂದು ಉದಾಹರಣೆ, ಸೈಕಲ್ ನಾವು ಅವಂದ ತಪ್ಪಿದ್ರು ಕಾರ್ದವನ ತಪ್ಪು. ಸೈಕಲ್ ನಾವು ಆಟ ಬಂದ್ರೆ ನಾವು ಕಾರ್ದವನ ಬ್ರೇಕ್ ಹೊಡ್ಸ್ಲಕ್ಕ ಆಗಲ್ಲ, ಹಾಕಿರಪ್ಪ ಆಕ್ಸಿಡೆಂಟ್ ಆಯ್ತು. ಕಾರ್ ಬಂದವಂತ ಸೈಕಲ್ ನಾವು ನಿಂದ ತಪ್ಪಂದ್ರೆ ಯಾರು ಒಬ್ರು ಅಂತಾರು ಅನ್ನಲ್ಲ. ಸೈಕಲ್ ನಾವಂತ ದೊಡ್ಡ ಗಾಡಿ ಅವ್ರ ತಪ್ಪು. ಹಂಗೆ ಹಂಗ ಬರ್ತದ ಯಾವ ಆಗ್ತದ.
ತುಂಬ ಅರ್ಧ ತಾಸು ರಸ್ತೆ ಬಂದ್ ಮಾಡಿ ದನಿಗೆ ಹಿಡಿಸ್ಬಿಟ್ರು ಸರ್. ಇವ್ರಿಗೆ ಫೋನ್ ಮಾಡಿದ್ರೆ ಇವ್ರ ಫೋನ್ ಇಲ್ಲ, ಅವ್ರ ಫೋನ್ ಬನ್ನಿ ಸರ್ ಅನ್ಕೋತ ಎಲ್ಲ ಹೋಗಿ ಬಂದ್ಬಿಟ್ರು ಅವರು. ಅಂತನ ಕೈಲಿ ಹಣಪ್ಪ ಅಂತ ಕಾಲಿ ಬಿದ್ದು ನಾವು ಹೊರ ಹಾಕೋದು ರಗಡ್ ಆಗ್ತೈತೆ ಮಂದಿಗೆಲ್ಲ.
ಈ.
ಈ ವೇಳೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಕಾಮಿ, ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಅಧಿಕಾರಿಗಳಾದ ಸುರೇಶ್ ಕದ್ದು, ಈರಣ್ಣ ವಾಲಿ, ಎಂಆರ್ ಮುಂಜೆ, ಸಂಜುಕುಮಾರ್ ಸದಲ್ಗೆ, ಮಹಂತೇಶ್ ಕವಲಾಪುರ್, ಪ್ರಶಾಂತ್ ಗೌರಾನಿ, ಜಯಾನಂದ್ ಹಿರೇಮಠ್, ಅಣ್ಣಾಸಾಹೇಬ್ ಕೋರೆ ಸೇರಿದಂತೆ ಹಲವು ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.